ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ತಮ್ಮನ ಮನೆಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೋಗಿದ್ವಲ್ಲ, ಅದ್ರದ್ದು ನೆಕ್ಸ್ಟ್ ಡೇ ಇದು ನೀವು ಇಲ್ಲಿ ನೋಡ್ತಾ ಇರೋದು.
ಅಂದರೆ ಸ್ಯಾಟರ್ಡೆ ರಾಖಿ ಹಬ್ಬ ಇತ್ತಲ್ಲ, ರಕ್ಷಾ ಬಂಧನ, ಸೊ ಅವತ್ತಿನ ದಿನದ್ದು.
ವರಮಹಾಲಕ್ಷ್ಮಿ ಹಬ್ಬದ ದಿನ ಅವತ್ತು ನೈಟು ನಾವು ಟೆನ್ ತರ್ಟಿಗೆ ಆ ಮೂವಿ ನೋಡೋಕೆ ಹೋಗಿದ್ವಿ, ನರಸಿಂಹ ಮೂವಿದು. ನಾನು ಲಾಸ್ಟ್ ವ್ಲಾಗಲ್ಲಿ ಹಾಕಿದ್ನಲ್ಲ. ಸೊ ಅಲ್ಲಿಂದ ಬಂದಿದ್ದೆ ಒನ್ ಒನ್ ತರ್ಟಿ ಆಗೋಗಿತ್ತು. ಅಲ್ಲಿಂದ ಬಂದು ಮಲ್ಕೊಳ್ಳೋ ಅಷ್ಟರಲ್ಲಿ ಲೇಟ್ ಆಗಿಬಿಡ್ತು. ಸೊ ಬೆಳಗ್ಗೆ ಎದ್ದಿದ್ದು ಕೂಡ ಲೇಟ್ ಆಯಿತು. ಸೊ ಸಂಜೆ ಎಲ್ಲಾದರೂ ಹೋಗೋಣ ಅಂದ್ಬಿಟ್ಟು ರಾಖಿ ಹಬ್ಬದ ದಿನ ಹೋಗ್ತಾ ಇದ್ದೀವಿ.
ಹತ್ತಿ ಹತ್ತಿ ಹತ್ತಿ, ಅಮ್ಮ ಬೀಳ್ತಿದೆ. ನಿಧಾನ, ಒಂದು ಚಪ್ಪಲಿ ಹಾಕಿಲ್ಲ. ಅಪ್ಪು ಓಪನ್ ಮಾಡು ನೀನು. ಅಲ್ಲೋಗು ಅಲ್ಲೋಗು ದುವಿ.
ಹಿಂಗೆ ಇಟ್ಕೊಳ್ತಾನೆ.
ಓ ಹತ್ತಿ. ಸೋನೆ ನಿಧಾನ ಇದಪ್ಪ.
ಇನ್ನೊಂದ್ ಜೊತೆ ಚಪ್ಪಲಿ.
ಚಪ್ಪಲಿ ಇವಾಗ ಹಾಕೋ ದುವಿ.
ನೈಟ್ ಲೇಟ್ ಮಲಗಿ ಬೆಳಗ್ಗೆ ಲೇಟ್ ಎದ್ದಿದ್ರಿಂದ ಆ ದಿನ ಎಲ್ಲ ಫುಲ್ಲು ಸ್ಲೋಗೆ ಹೋಯಿತು ನಮ್ಮದು. ಬ್ರೇಕ್ಫಾಸ್ಟ್ ಮಾಡಿದ್ದು, ಲಂಚ್ ಮಾಡಿದ್ದು ಎಲ್ಲದೂ ಕೂಡ ಲೇಟ್ ಆಯಿತು. ಎಲ್ಲೂ ಹೋಗೋದಕ್ಕೂ ಆಗಲಿಲ್ಲ. ಸೊ ಸಂಜೆ ಎಲ್ಲಾದರೂ ಕೆರೆ ಹತ್ರ ಹೋಗೋಣ, ಪಾರ್ಕ್ ಇರೋ ಹತ್ರ ಅಂದ್ಬಿಟ್ಟು ಅಲ್ಲೇ ಉತ್ರಳ್ಳಿ ಕೆರೆ ಹತ್ರ ಬಂದಿದ್ವಿ. ಆ್ಯಕ್ಚುಲಿ ನಾವು ಪಾರ್ಕಿಗೆ ರಾಖಿ ಕಟ್ಟಿ ನಾವು ಆಮೇಲೆ ಬರೋಣ ಅಂತ ಇದ್ದಿದ್ದು. ಬಟ್ ಏನಪ್ಪ ಅಂತ ಅಂದರೆ ನನ್ನ ತಮ್ಮನ ಫ್ರೆಂಡ್ ಒಬ್ಬರು ಬರ್ತೀನಿ ಅಂತ ಅಂದಿದ್ರು. ಅವರು ಮೂವಿಗೆ ಹೋಗಿದ್ದೀನಿ, ಲೇಟ್ ಬರ್ತೀವಿ ಅಂತ ಅಂದಿದ್ರು. ಸೊ ಎಲ್ಲರೂ ಒಟ್ಟಿಗೆ ಕಟ್ಟೋಣ ಅಂದ್ಬಿಟ್ಟು ಅವರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ.
ಕುತ್ಕೋಬೇಕು, ಕುತ್ಕೋ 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 ದುವಿ, ಕುತ್ಕೊಳ್ಳೋ.
ಮಮ್ಮಿ ಬಾಯ್ ಮಮ್ಮಿ, ನಾನು ಮಮ್ಮಿ ಎಷ್ಟು ಸೆಕೆಂಡ್ ಅಂತ ಹೋಲ್ಡ್ ಮಾಡ್ತೀನಿ.
ಹಂಗಲ್ಲ, ಹತ್ತಿರಿಗ. ಹ್ಞೂ
ನಾನು ಸ್ಟಾರ್ಟ್ ಆದ ತಕ್ಷಣ ವಿಡಿಯೋ ಸ್ಟಾರ್ಟ್ ಮಾಡ್ಬಿಡು, ಅದ್ರಲ್ಲಿ ಕೌಂಟ್ ಆಯ್ತು.
ಹ್ಞೂ ವಿಡಿಯೋ ಸ್ಟಾರ್ಟಲ್ಲೇ ಐತೆ.
ಇವಾಗ ಪಾಸ್ ಮಾಡಿ.
ಹ್ಞೂ ಸ್ಟಾರ್ಟ್.
ಎಷ್ಟು ಸೆಕೆಂಡ್ ಅಂತ ನೋಡೋಣ.
ಮೇಲೆ ಎತ್ತಬೇಕು, ಕೆಳಗೆ ಮಾಡ್ಬೇಕು. ಅದು ಯಾವಾಗಲೂ ಮಾಡ್ತಾನೆ ಇರಬೇಕು, ಆವಾಗಲೇ ಕೈಯೆಲ್ಲ ಕರಗೋದು.
ಎಷ್ಟು ಸೆಕೆಂಡ್?
ನಿನ್ನ ನೋಡೋ ಕಣ್ಣುಗಳು.
ಎಷ್ಟು ಸೆಕೆಂಡು?
Twenty four
Twenty five.
Twenty five ಇಲ್ಲ, ಟ್ವೆಂಟಿ ಅನ್ಕೋ. ಹ್ಞೂ ಬಾದುವಿ ಸಾಕು,
ಕೈ ಬಿಡು.
ಕೈ ಬಿಟ್ರೆ ನಿನ್ ಕೈಲಿ ಎತ್ತಕ್ಕಾಗಲ್ಲ.
ಆಯ್ತು, ನನಗೆ ಅದ್ರಲ್ಲಿ ಮಾಡ್ಬೇಕು. ಇದು ಹಿಂಗ್ ತರ ಮುಂದೆ ಮಾಡೋದು, ಮುಂದೆ ಮಾಡೋದು.
ಹೋಗೋಣ.
ಇದಂತೂ ಇನ್ನ ಟೈಮಿಂಗ್ ಮಾಡ್ಕೋಬೋದು ಆರಾಮಾಗಿ.
ಹೌದಾ?
ಅದು ಟ್ವೆಂಟಿ ಸೆಕೆಂಡ್ ಅಲ್ವಾ?
ಹ್ಞೂ ಹ್ಞೂ ಏ ಆಗಲ್ಲ ಬಾ ಸಾಕು.
ಇದ್ರದ್ದು ನೋಡು.
ದುವಿ ಓಡ್ಬಿಟ್ಟೆ.
ನಿನ್ನ ನೋಡು, ಅಲ್ಲಿ ನೋಡು, ಕೆರೆ ನೋಡು, ಕೆರೆ ನೋಡು,
ಅಲ್ಲಿ ನೋಡು, ಅಲ್ಲಿ ನೋಡು, ಕೆರೆ ನೋಡು.
ಕೆರೆ ನೋಡು, ಕೆರೆ ನೋಡು. ಏ ವಾಕ್ ಮಾಡಕ್ ಬಂದಿದ್ದೀರಾ? ಕೆರೆ ನೋಡಿ ಗಾಯ್ಸ್,
ಕೆರೆ ನೋಡಿ ಗಾಯ್ಸ್, ಒಂಚೂರು ಚೆನ್ನಾಗಿಲ್ಲ ಗಾಯ್ಸ್.
ಬೆಂಗಳೂರಲ್ಲಿ ಕೆರೆ ನೋಡಕ್ ಬಂದಿದ್ದೀವಿ.
ಆ್ಯಕ್ಚುಲಿ ನಾವು ಫೈವ್ ಓ ಕ್ಲಾಕೇನೆ ಮನೆ ಬಿಟ್ಟಿದ್ದು, ಬಟ್ ಟ್ರಾಫಿಕಲ್ಲಿ ಸಿಗಾಕೊಂಡು ಅರ್ಧ ಗಂಟೆ ಅಲ್ಲೇ ಹೋಗ್ಬಿಡ್ತು. ಆಮೇಲೆ ಮಳೆ ಕೂಡ ಬರ್ತಾಯಿತ್ತು. ಪಾರ್ಕ್ ಹತ್ರ ಬರೋ ಅಷ್ಟರಲ್ಲಿ ಕತ್ತಲೆ ಕೂಡ ಆಗಿಬಿಡ್ತು. ಒಂದಷ್ಟು ಫೋಟೋಸ್ ಎಲ್ಲ ತೊಗೊಳ್ಳೋಣ ಇಲ್ಲ ರೀಲ್ಸ್ ಮಾಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಯಾವುದು ಕೂಡ ಸರಿಯಾಗಿ ಆಗಲಿಲ್ಲ, ಕತ್ತಲೆ ಆಗಿಬಿಡ್ತು. ಸೊ ಸುಮ್ಮನೆ ಹಾಗೆ ವಾಕ್ ಮಾಡೋಣ ಅಂತ ಹೋಗ್ತಾಯಿದ್ವಿ. ಅಂದರೆ ತುಂಬ ದೊಡ್ಡದಿದೆ ಕೆರೆ, ಹೇಳ್ಬೇಕಂದ್ರೆ ತುಂಬ ರೌಂಡ್ ಇದೆ. ಬಟ್ ನಾವು ಅದೆಲ್ಲ ಫುಲ್ಲು ಸುತ್ತೋದಕ್ಕೆ ಹೋಗಲಿಲ್ಲ, ಮಳೆ ಬೇರೆ ಬರ್ತಾಯಿತ್ತಲ್ಲ. ಸೊ ಹಾಗಾಗಿ ನಾವು ಅಲ್ಲೇ ಸ್ಟಾಪ್ ಆಗಿದ್ವಿ, ಮಳೇಲಿ ನೆಂದೋಗ್ಬಿಡ್ತೀವಿ ಅಂದ್ಬಿಟ್ಟು ಫುಲ್ ರೌಂಡ್ ಏನು ಹಾಕೋದಕ್ಕೆ ಹೋಗಲಿಲ್ಲ.
Wow, what a walking style.
ನಮ್ಮ ಅಪಾರ್ಟ್ಮೆಂಟಲ್ಲೇ ಜಿಮ್ಮೆಲ್ಲ ಇದೆ, ಸೈಕ್ಲಿಂಗ್ ಎಲ್ಲ ಇದೆ, ಬಟ್ ಅಲ್ಲೇನು ಮಾಡಲ್ಲ. ಇಲ್ಲಿ ಸುಮ್ಮನೆ ಮಾಡ್ತಾ ಇರೋದು ಅಷ್ಟೇ. ಮಳೆ ಬರ್ತಿತ್ತಲ್ಲ, ಎಲ್ಲೂ ಹೋಗೋಕ್ಕಾಗ್ತಿರ್ಲಿಲ್ಲ.
ಎಲ್ಲ ನೀನು ಮಾಡಬೇಕು, ನೀನು ಬಾರಿ ತುಂಬ ಪಾಪ ಹೊಟ್ಟೆ ನೋಡಲಿ. ಅಯ್ಯೋ, ಈ ಹೊಟ್ಟೆ ಸದ್ಯಕ್ಕೆ ಇದು ಕರಗಲ್ಲ.
ಮನೇಲಿದ್ದಾಗ ವಿಜಯ್ಗೆ ಹೇಳ್ತಾ ಇರ್ತೀನಿ, ಹೊಟ್ಟೆ ತುಂಬ ದಪ್ಪ ಆಗ್ತಾಯಿದೆ ಹೋಗು ಮಾಡು ಅಂತ. ಬಟ್ ಏನಂದರೆ ಇವರು ಮಾಡಲ್ಲ, ಸುಮ್ಮನೆ ಇಲ್ಲ ಅಷ್ಟೇ ಮಾಡ್ತಾ ಇರೋದು. ಮಳೇಲೆಲ್ಲ ಓಡಾಡೋಕ್ಕಾಗ್ತಾಯಿಲ್ವಲ್ಲ ಅದಕ್ಕೆ.
ಕಡಿಮೆ ಆಯ್ತಂತೆ ಕಾರ್ತಿಕ್.
ओए कितना बॉडी आ गया बे।
ಓ ಓ ದುವಿ ಸೂಪರ್ ಬ್ಯಾರ್ ವೇಲೆಲ್ಲ ಹತ್ತು ಬಿಟ್ಟಾರೆ. ದುವಿ ಬಾ, ಇದು ಯಾವ ಥರ ಮಾಡೋದು, ಯಾವ ಥರ ತೋರಿಸು.
ಈ ಥರ ಕುತ್ಕೋಬೇಕು.
ಹಾಂ
ಆಮೇಲೆ
ಹಾಂ, ಓ ಆ ಥರ ಕಾಲು ಹಾಕೊಂಡು ಮಾಡ್ಬೇಕಾ? ನಿನ್ಗೆ ಹೆಂಗೆ ಗೊತ್ತು?
ಪಪ್ಪ
ಅಪ್ಪ ಹೇಳ್ಕೊಟ್ಟಿದ್ನಾ?
ऐसे ऐसे ऐसे, हाँ करो, ऐसे करो, हाँ करो, ऐसे, हाँ करो, हाँ करो, उठो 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 उठो, ऐसे, हाँ वन, टू, चलो उठो उठो उठो, टू अप, थ्री, लेटो, हाँ थ्री, हाँ ಫೋರ್.
ಹ್ಞೂ ಹ್ಞೂ ಎದ್ದು ಬರಬೇಕು, ಅಲ್ಲೇ ಬರೀ ಕಡೆ ಆಡ್ತಾರೆ.
ವಾವ್. ಹಾ.
ಪಾರ್ಕಲ್ಲಿ ಚೆನ್ನಾಗಿ ವರ್ಕೌಟು ವಾಕ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ರಾಖಿ ಎಲ್ಲ ರೆಡಿ ಮಾಡ್ಕೊಂಡ್ವಿ ರಾಖಿ ಕಟ್ಟೋಣ ಅಂತ. ದುವಿಕ್ ಪಾರ್ಕಿಂದ ಬಂದಿಟ್ಕೆನೆ ಮನೆ ಬಟ್ಟೆ ಹಾಕೋಬಿಟ್ಟಿದ್ದ ಚೇಂಜ್ ಮಾಡಿ. ಸೊ ಆಮೇಲೆ ನಾನು ರಾಖಿ ತೊಗೊಂಡು ಹೋಗೋದು ನೋಡಿಬಿಟ್ಟು ನಾನು ರಾಖಿ ಕಟ್ಟಿಸ್ಕೋಬೇಕು ಅಕ್ಕನ ಹತ್ರ ಅಂದ್ಬಿಟ್ಟು ಆಮೇಲೆ ಬಂದು ಮತ್ತೆ ಜೀನ್ಸು ಟೀ ಶರ್ಟ್ ಎಲ್ಲ ಹುಡುಕ್ತಾ ಇದ್ದೆ. ಆ ಟೈಮಲ್ಲಿ ವೀಡಿಯೋ ಮಾಡ್ಕೊಂಡಿರೋದು, ವೀಡಿಯೋ ಮಾಡಬೇಡಿ ವೀಡಿಯೋ ಮಾಡಬೇಡಿ ಅಂತ ಇದ್ದ. ಸೊ ನಾವು ಸುಮ್ಮನೆ ಹಾಗೆ ಮಾಡ್ಕೊಂಡು ಹೇಗಿದ್ರು ಚಡ್ಡಿ ಹಾಕಿದ್ನಲ್ಲ, ಸೊ ಹಾಗಾಗಿ.
ಕಾರ್ತಿ, ಡೀಸೆಂಟ್ ಆಗಿರು ಕಾರ್ತಿ.
ಆಮೇಲೆ ಅವನ್ನ ಆಮೇಲೆ ನೀನು ತಿರ್ತೀಯ, ಆಮೇಲೆ ಅವ್ನು ಹತ್ತು ಸಾವಿರ ನಿನ್ ಮೇಲೆ ಇಡ್ತಾನೆ.
ಅದೇನ ಕಿವಿ ಕಸ್ಕೊಂಡ್ಬಿಟ್ಟು ಮೂರು ದಿವಸದಿಂದ ಸರಿಯಾಗಿ ಕೇಳಿಸ್ತಿಲ್ಲ ಇದು.
ವಿಡಿಯೋಗೆ ವಿಡಿಯೋಗೆ ಹತ್ತು ಸಾವಿರ.
ಅದೇನದು
ಹ್ಞೂ ಸರಿ, ತಿನ್ನು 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 ತಿನ್ನು
ಹಾಂ
ಇಲ್ಲೇನೋ
ಅಲ್ಲಿ ಅಲ್ಲಿ ತಿನ್ನು ತಿನ್ನು.
ಹಾಂ, ಹ್ಯಾಪಿ ರಕ್ಷಾ ಬಂಧನ್.
ಬೇಕು.
ತಿನ್ನು ತಿನ್ನು ತಿನ್ನು.
ಏ ಅಷ್ಟೊಂದು ಬೇಡ, ಅಷ್ಟೊಂದು ಬೇಡ, ಅಷ್ಟೊಂದು ಬೇಡ, ಅರ್ಧ ಅರ್ಧ ಅರ್ಧ.
ಅರ್ಧ ಅರ್ಧ ಅರ್ಧ.
ಅಲ್ಲಿ ರೆಡ.
ಹಾಂ
ಹ್ಞೂ
ಹ್ಞೂ
ಹಂಗೆ ಜೊತೆಗೆ ಹಿಂಗೆ ನಿಂತ್ಕೊಬಿಡಿ, ಒಂದು ಫೋಟೋ ತೆಗೆದ್ಬಿಡ್ತೀನಿ.
ಆಮೇಲೆ ಹಾಂ, ರಾಖಿ ತೋರಿಸು, ರಾಖಿ ತೋರಿಸು.
ಬೇಡ ಬೇಡ. ಹ್ಞೂ ಹ್ಞೂ ಕಾಣಿಸ್ತಾನೆ ಇಲ್ಲ ಸಣ್ಣದಾಗಿ.
ಹ್ಞೂ
ಹ್ಞೂ ತಡಿ, ಹಿಂಗೆ ಕಟ್ಟದಾರ. ಹ್ಞೂ
ಹ್ಞೂ.
ರಾಖಿ ಕಟ್ಟಿ ಹಾಗೆ ಒಂದಷ್ಟು ಫೋಟೋಸ್ನೆಲ್ಲ ತೊಗೊಂಡ್ವಿ. ಆಮೇಲೆ ರಾಖಿ ಕಟ್ಟಿದ ಮೇಲೆ ಏನಾದರೂ ಗಿಫ್ಟ್ ಕೊಡಲೇಬೇಕಲ್ಲ, ಸೊ ಹಾಗಾಗಿ ಗಿಫ್ಟ್ ಕೊಟ್ಟ ನನ್ನ ತಮ್ಮ. ಹಾಗೆ ನನ್ನ ತಮ್ಮನ ಫ್ರೆಂಡ್ ಕೂಡ ಬಂದಿದ್ರಲ್ಲ, ಸೊ ಅವರು ಕೂಡ ಇಲ್ಲಿ ರಾಖಿನ ಕಟ್ತಾ ಇದ್ದರು. ಹಾಗೆ ಯಾರ್ಯಾರೆಲ್ಲ ಬಂದಿದ್ದರು, ಯಾರ್ಯಾರಿಗೆಲ್ಲ ರಾಖಿ ಕಟ್ಟಿದ್ವಿ ಮತ್ತು ರಾಖಿ ಹಬ್ಬನ ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ವಿ ಅನ್ನೋದನ್ನು ಈ ಒಂದು ಬ್ಲಾಗಲ್ಲಿ ನಾನು ತೋರಿಸ್ತೀನಿ. ಸ್ವಲ್ಪ ಸ್ವಲ್ಪನೇ ಕ್ಲಿಪ್ ಇದೆ.
ಸೈಡ್ ಸೈಡ್ ದುವಿ ವಿಡಿಯೋ बना रही है मम्मी, वीडियो बना रही है, वीडियो बना रही है।
ದುವಿ ದುವಿ, ಈ ಕಡೆ ಬಂದು.
ಇವನು ಅಡ್ಡ ಹೋಗಿ ನಿಂತ್ಕೊಬಿಟ್ಟ.
ಅವನಿಗೆ ಕಟ್ಟಿ ಬರ ಇನ್ನು ಅಂತ.
ಅವನು ಅವಾಗಿದ್ದ ಕಾಯ್ತಾವ್ರೆ, ನೀವು ಬರ್ಲಿ ಬರ್ಲಿ ಅಂತ.
ದುವಿ, ಕುತ್ಕೋ ದುವಿ.
ದುವಿ करो।
ನಿನ್ಗೂ ಇವಾಗ ಅಕ್ಕ ಕಟ್ತಾಳೆ.
ದುವಿ ಮಾಮುಂದ್ ಎರಡನೇ ದುವಿ ಇದು ಸ್ವೀಟು ಖಾಲಿ ಮಾಡ್ಬಿಡ್ತಾನೆ.
ತಿಂಡಿ ತಿನ್ಲಿ ಚೆನ್ನಾಗಿ.
ಫಸ್ಟ್ ಊಟ ತಿಂತಾನೆ, ಆಮೇಲೆ ತಿಂತಾನೆ.
ಆಲೆ ತಿಂದೆ ಎರಡು.
ಸರಿ, ಬಾಯ್. ಆಶೀರ್ವಾದ ತಗೊಂಡು ಅಕ್ಷತೆ ಅವ್ರಿಗೆ ಕೊಟ್ಟು ಅಕ್ಷತೆ ತಲೆ ಮೇಲೆ ಹಾಕು.
ಆಯ್ತು ಬಿಡು, ಹಂಗೆ ಮಾಡು. ಇದೆಲ್ಲ ನಂಗೆ ಹೇಳ್ಕೊಡ್ಲಿಲ್ಲ, ನೀನ್ ಹೆಂಡ್ತಿಗ್ ಮಾತ್ರ ಹೇಳ್ಕೊಡ್ತೀಯಲ್ವ ನೀನು?
ಅದನ್ನೇ.
ಇನ್ನೇನಣ್ಣ ಸಮಾಚಾರ? ಅಣ್ಣ,
चलेगा।
ಎಷ್ಟು ದಿನ ಆಯ್ತು ಅಣ್ಣ?
ಬೀಳ್ಬೇಕಾ?
ಏನಿಲ್ಲ.
पापा का है वो।
ದುವಿ, ಅಪ್ಪು ಕುತ್ಕೊಳ್ಳಿ.
ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ.
पाँच छुरा होता है। पाँच
ಕೆಳ ಬಾ. ಹ್ಞೂ ಅಪ್ಪು, ದುವಿ, ನೀನು ಮುಂದೆ ಕೂತ್ಕೊಳ್ಳೋ, ಮುಂದೆ ಕೂತ್ಕೋ. ಹಾಂ, ಮುಂದೆ ಕೂತ್ಕೋ.
ನಿಂದು ಆಲ್ರೆಡಿ ಐತಲ್ಲ.
ಏ.
ದುವಿ ಅಂತೂ ಫುಲ್ ಖುಷಿ. ನಿಂತಿತ್ತನಿಲ್ಲಲ್ಲ, ಕೂತಿತ್ತ ಕೂರಲ್ಲ. ನೀವು ನೋಡ್ತಾ ಇರ್ಬೋದು ಹೆಂಗೆ ಆಡ್ತಾ ಇದ್ದಾನೆ ಅಂತ. ಅವನಿಗೆ ರಾಖಿ ಕಟ್ಟಿಸ್ಕೊಳ್ಳೋಕ್ಕೆ ಸಂಜೆಯಿಂದ ವೆಯ್ಟ್ ಮಾಡ್ದ ಅಂದರೆ ನಾವು ಪಾಪ ತುಂಬ ಕಾಯಿಸ್ಬಿಟ್ಟು ಪಾರ್ಕೆಲ್ಲ ಹೋಗಿ ಅಲ್ಲಿ ಇಲ್ಲಿ ಹೋಗಿ ಬಂದು ಲೇಟಾಗೆಲ್ಲ ನಾವು ಕಟ್ಟಿದ್ದು. ಸೊ ಅವನು ಬೆಳಗ್ಗೆಯಿಂದ ಕಾಯ್ತಾ ಇದ್ದ ರಾಖಿ ಕಟ್ಟಲಿ ರಾಖಿ ಕಟ್ಟಲಿ ಅಂತ, ಬಟ್ ತುಂಬಾ ಲೇಟ್ ಆಗಿಬಿಡ್ತು. ರಾಖಿ ಕಟ್ಟಿ ಸ್ವೀಟ್ಸ್ನ ತಿನ್ನಿಸ್ಬೇಕಲ್ಲ, ಸೊ ಹಾಗಾಗಿ ನಾವು ಪಾರ್ಕಿಂದ ಬರಬೇಕಾದ್ರೆ ಗುಲಾಬ್ ಜಾಮೂನ ತೊಗೊಂಬಂದಿದ್ವಿ ರಾಖಿ ಕಟ್ಟಾದ್ಮೇಲೆ ತಿನ್ಸೋಕ್ಕೆ ಅಂದ್ಬಿಟ್ಟು. ಸೊ ಇವನೇನಪ್ಪ ಅಂತ ಅಂದರೆ ರಾಖಿ ಕಟ್ಟೋದು ಲೇಟ್ ಆಯ್ತಲ್ಲ, ಸೊ ಆಗಲೇ ಹೋಗಿ ಎರಡು ಮೂರು ಗುಲಾಬ್ ಜಾಮೂನೆಲ್ಲ ಬಟ್ಲಿಗೆ ಹಾಕ್ಕೊಂಡು ಚೆನ್ನಾಗಿ ತಿಂದಿದ್ದ ಆಲ್ರೆಡಿ. ಮತ್ತು ಇವಾಗ ತಿನ್ಸೋಕೆ ಹೋದರೆ ಏನಷ್ಟೇ ಸ್ವಲ್ಪನೇ ತಿಂದಿದ್ದೆ, ಯಾಕೆಂದರೆ ಅವ್ನಿಗೆ ಅಲ್ಲೇ ತಿಂದು ತಿಂದು ಬೋರ್ ಆಗಿಬಿಟ್ಟಿತ್ತು. ಸಂಜೆ ತೊಗೊಂಬಂದಾಗ್ಲಿಂದನೂ ತುಂಬಾ ತಿಂದ್ಬಿಟ್ಟಿದ್ದ ಅವನು. ಆ್ಯಕ್ಚುಲಿ ನಾವು ಪ್ಲೇಟ್ಗೆ ರಾಖಿ, ಸ್ವೀಟ್ಸು ಮತ್ತು ಒಂದು ಕುಂಕುಮದ ಅಕ್ಕಿ ಕಾಳು ಹಾಕಿ ಇಡ್ತಾರೆ ನಾರ್ತ್ ಡೆಲ್ಲಿ ಸೈಡೆಲ್ಲ. ಸೊ ಅದನ್ನು ಹಣೆಗಿಡೋದಕ್ಕೆ ಅಂದ್ಬಿಟ್ಟು ಸೊ ಅಷ್ಟೇ ನಾವು ನಾವು ರೆಡಿ ಮಾಡ್ಕೊಂಡಿದ್ದು. ದೀಪ ಇದೆಲ್ಲ ಏನೂ ರೆಡಿ ಮಾಡ್ಕೊಂಡಿರಲಿಲ್ಲ, ಇನ್ನೇನು ಲೇಟು ಆಗಿತ್ತಲ್ಲ, ಸೊ ಅದಕ್ಕೇ ಅಷ್ಟೇ ರೆಡಿ ಮಾಡಿಕೊಂಡು ರಾಖಿ ಕಟ್ಟಿದ್ವಿ. ಸೊ ಅವ್ನಿಗೆ ಆಲೇ ಸ್ವೀಟ್ಸ್ ಬೇಜಾರಾಗಿತ್ತಲ್ಲ, ಸೊ ಹಾಗಾಗಿ ನನಗೆ ಬೇಡ ಬೇಡ ಅಂತ ಅಂತ ಇದ್ದ. ಆಮೇಲೆ ಚಂದುಗೆ ತಗೊಂಡು ತಿನ್ನಿಸ್ತಾ ಇದ್ದ. ಮನೆಯಲ್ಲಿ ಜಾಸ್ತಿ ಸ್ವೀಟ್ಸ್ ತಿನ್ನೋದೇ ದುವಿಕ್ ಒಬ್ಬನೇ, ಇನ್ಯಾರೂ ಕೂಡ ಅಷ್ಟು ತಿನ್ನಲ್ಲ ಸ್ವೀಟ್ಸ್ ಎಲ್ಲ. ನನ್ನ ತಮ್ಮನ ಫ್ರೆಂಡ್ ಬಂದಿದ್ರಲ್ಲ, ಅವ್ರದ್ದು ಅವತ್ತಿಗೆ ಫಸ್ಟ್ ಇಯರ್ ಆ್ಯನಿವರ್ಸರಿ ಇತ್ತು, ವೆಡ್ಡಿಂಗ್ ಆ್ಯನಿವರ್ಸರಿ. ಸೊ ಹಾಗಾಗಿ ನನ್ನ ತಮ್ಮ ಕೇಕೆಲ್ಲ ತೊಗೊಂಬಂದಿದ್ದ, ಸರ್ಪ್ರೈಸಾಗಿ ಕಟ್ ಮಾಡ್ಸೋಣ ಅವ್ರು ಬಂದಾಗ, ಹೇಗಿದ್ರು ರಾಖಿ ಕಟ್ಟಕ್ಕೆ ಬರ್ತಾರಲ್ವ, ಸೊ ಇಬ್ರಿಗೂ ಕೇಕ್ ಕಟ್ ಮಾಡ್ಸೋಣ ಅಂದ್ಬಿಟ್ಟು. ಸೊ ನೀವಿಲ್ಲಿ ನೋಡ್ಬೋದು ಕೇಕ್ ಕಟ್ಟಿಂಗು ಕೂಡ ಮಾಡಿಸಿದ್ವಿ ಆವತ್ತು, ಆ್ಯನಿವರ್ಸರಿ ಇತ್ತಲ್ಲ. ಸೊ ಹಾಗಾಗಿ ದುವಿ ನೋಡಿ ಇಷ್ಟ ತನಕ ಜಾಮೂನೆಲ್ಲ ತಿಂದಿದ್ದ, ಬಟ್ ಇವಾಗ್ಲೂ ಅಷ್ಟೇ ಕೇಕ್ ತೊಗೊಂಬಂದಿಡ್ಕೆನೆ ಓಡ್ ಬಂದ್ಬಿಟ್ಟ. ಆಗಲೇ ಚಾಕ್ಲೇಟ್ಸ್ ಎಲ್ಲ ಎತ್ಕೊಂಡು ತಿನ್ನೋದು ಈ ರೀತಿ ಮಾಡ್ತಾ ಇರ್ತಾನೆ. ತುಂಬಾ ಸ್ವೀಟ್ಸ್ ತಿಂತಾನೆ ಇವನು.
ಖುಷಿ.
ಕೇಕ್ ಇಷ್ಟ ಇಲ್ಲ.
ಫುಲ್ ಅಲ್ಲಿ ಕುತ್ಕೊಂಡು ತಿಂತ ನೋಡಿ ಇವಾಗ.
ಬರೀ ಕೇಕ್ಲೆ ಚಿಕನ್ ಪೀಸ್ ಇರಬೇಕಿತ್ತು.
ಅಷ್ಟೇ ಅವರಿಗೆ ಖಾರ ನಾನ್ ವೆಜ್ ಅಷ್ಟೇ.
ತಿನ್ನಲ್ಲ.
ನೀನ್ ತಿನ್ನಿಸ್ಬೇಕು ಅವ್ನಿಗೆ, ನೀನ್ ತಿನ್ನಕ್ಕಿಂತ.
ಕೇಕ್ ತಿನ್ನಲ್ಲ ಅವರು.
ಓಯ್.
ನೀನೇ ತಿನ್ಸು ಹೋಗ್ಲಿ, ನೀನು ತಿನ್ನಲ್ಲ ಅಂದರೆ.
ತಿನ್ನಿ ತಂದಿರ್ಲಿ.
ತೋ ತಾಳಪ್ಪ.
ಸ್ವಲ್ಪ
ಬರ ಬರ.
ಸಾಕಲ್ಲ.
Thanks ಅಣ್ಣ.
ಬಟ್ಟೆ ಅಲ್ವಾ? ಅಯ್ಯೋ,
ಯಾವ್ದಾದ್ರು ತಗೋ.
ಹಂಗಂಗೆ
ಟಿಶ್ಯೂ ಅದೆಲ್ಲ ಮಾಡೋದು ಎಲ್ಲೋ ಅದಕ್ಕೆ ಏನಾಗ್ತದೆ ಗೊತ್ತಿಲ್ಲ.
ಹ್ಞೂ, ನೀನು ನೆನ್ನೆ ರಾತ್ರಿ ತಂದಿದ್ದೆ. Thank you thank you thank you. ಇರಲಿ ಬಿಡಿ.
ಅಷ್ಟೊಂದು ದೊಡ್ಡ ಚಪ್ಲಿ ಪೀಸ್.
ಹೊಟ್ಟೆ ಒಳಗಡೆ ಹುಳ ಆಗುತ್ತೀವಿ.
ಹ್ಞೂ, ಇವನು ಊಟ ಮಾಡಲ್ಲ, ಇವನು ಇಷ್ಟೇ ಇವನು ಕೆಲಸ ಒಂದು.
ಒಂದು ಇಪ್ಪತ್ತು ಜನ ಮೇಲೆ ಆಗದೆ ಬಾಬಾ ಅಂತ ಎಲ್ಲೂ ಹೋಗಿಲ್ಲ ನಾನು. ಇಪ್ಪತ್ತು ಜನದ ಮೇಲೆ ಫೋನ್ ಮಾಡೋರೆ.
ಜಾಸ್ತಿ ಇದೆಯಲ್ಲ.
ಎಲ್ಲೂ ಹೋಗಿಲ್ಲ ನಾನು ಇವತ್ತು.
ನಾ ಫೋನ್ ಸ್ಟಾಪ್ ಮಾಡ್ಕೊಂಡಾಗಿರ ಒಂದ್ಸಲಿ.
ಒಬ್ಳು ಇಲ್ಲೇ ಹೊಡಿಕೊಂಡ್ ಬಂದಿದ್ದು, ಇವಳು ಒಬ್ಳು ಕಟ್ಟದ್ಲಿತ್ತೆ.
ಮಗಳು ಏನೋ ಸಿಕ್ಕಾಪಟ್ಟೆ
ಈಗ ಒಂದ್ ಅವರಿಂದ ಎಲ್ಲ ಕಟ್ಸ್ಕೊಂಡಿರೋದು ನಾನು.
ಏನಕ್ಕೆ ಅದೊಂದು ಸ್ವಲ್ಪ ಶೈ ನೇಚರ್ ಬರಲ್ಲ, ಆ, ತೀರಾ ಜಾಸ್ತಿ ಮಾತಾಡಲ್ಲ, ಅದೇನೋ ಗೊತ್ತಿಲ್ಲ. ನಮ್ಮ ಮನೆಯಲ್ಲಿ ಸಿಕ್ಕಾಪಟ್ಟೆ ಜಾಸ್ತಿ ಕನೆಕ್ಟ್.
ಅವ್ರು ನೀನ್ ದೊಡ್ಡವ್ರು ಸುಮ್ಮನಿದ್ದ.
ಇಲ್ಲ, ಚಿಕ್ಕವಳು.
ಹ್ಞೂ ನನಗೆ ಕೇಳ ಹೇಳ್ತೀನಿ.
ನನ್ನ ತಮ್ಮನ ಫ್ರೆಂಡ್ಸ್ ಕೂಡ ಬಂದಿದ್ದರು. ಸೊ ಅವರಿಗೆ ಇಲ್ಲಿ ಚಂದು ರಾಖಿ ಕಟ್ತಾ ಇದ್ಲು. ಆಮೇಲೆ ತುಂಬಾ ಡಿಸ್ಟರ್ಬೆನ್ಸ್ ಇದೆ, ಸಾರಿ ಫಾರ್ that. ನಿಮ್ಗೆಲ್ರಿಗೂ ಗೊತ್ತೇ ಇರುತ್ತೆ, ಮಕ್ಕಳಿರೋ ಮನೆ ಟಿ ವಿ ಸೌಂಡ್ಸ್ ಇರುತ್ತೆ, ಮತ್ತು ಮಕ್ಕಳು ತುಂಬಾ ಗಲಾಟೆ ಮಾಡ್ತಾ ಇರ್ತಾರೆ. ಹಾಗಾಗಿ ಬ್ಯಾಕ್ಗ್ರೌಂಡ್ ತುಂಬಾ ಸೌಂಡ್ ಬರ್ತಾ ಇದೆ, ಮತ್ತು ಎಲ್ಲರೂ ಮಾತಾಡೋದು ಇದೆಲ್ಲ ತುಂಬಾ ಸೌಂಡ್ಸ್ ಇತ್ತು.
ಬಿಡು, ಅಷ್ಟೇ ಕಟ್ಟಿ ಕಟ್ತಾ ಅಷ್ಟೇ.
ದುಡ್ಡು ಕೊಡೋನು, ದುಡ್ಡು ಕೊಡೋನು.
ಅವನು ದಾರ ಕಟ್ಟಿದ್ರೆ ಬೇಕಾದ್ರೆ ನಾನೇ ದುಡ್ಡು ಕೊಡ್ತಿದ್ದೆ. ಅವ್ನು ಕಟ್ಟಿಲ್ಲ ನೋಡಿ.
ಐದು ವರ್ಷ ಮುಂದೆ ಹುಟ್ಬಿಟ್ಟು
ಒಂದ್ ಐದಾರು ವರ್ಷ ಬೇಗ ಹುಟ್ಟಿ ಹೆಣ್ಮಗ ಹುಟ್ಟಿದ್ರೆ
ನಿನ್ನೆ ಮದ್ವೆ.
ಅದೇ ಕಟ್ಟಕ್ ಹೋಗಿದ್ದೆ.
ಹಿಂಗೆ ಕತ್ತಿಗೆ.
ಕಟ್ಲ ಬೇಗ, ಇಟ್ಕೊಳಕ್ಕಲ್ಲ ನಂಗೆ ಕ್ಯಾಮ್ರಾನ.
ದುವಿಗೆ ಏನಂದರೆ ನಾವು ರಾಖಿ ಎಲ್ಲ ತೊಗೊಂಬಂದು ಇಟ್ಕೊಂಡಿದ್ವಿ. ಅದರಲ್ಲಿ ಒಂದು ರಾಖಿನ ತೊಗೊಂಡು ಅದರಲ್ಲಿ ಎಲ್ಲ ದಾರ ಇರುತ್ತೆ ನೋಡಿ, ತುಂಬ ದಾರದಿಂದ ರಾಖಿ ಮಾಡಿರ್ತಾರೆ. ಅದು ಒಂದೊಂದೇ ದಾರನ ಬಿಚ್ಚಿ ಬಿಚ್ಚಿ ಎಲ್ರಿಗೂ ಕಟ್ಕೊಂಬರ್ತಾ ಇದ್ದಾನೆ. ಇಲ್ಲಿ ನೋಡ್ಬೋದು, ಎಷ್ಟು ಚೆನ್ನಾಗಿ ಕಟ್ತಾ ಇದ್ದಾನೆ ಅಂದರೆ ಒಂದೊಂದೇ ದಾರ ತೆಗೆದು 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 ಎಲ್ರಿಗೂ ಕಟ್ಕೊಂಬಂದು ಕಟ್ಕೊಂಬಂದು ಕಾಲಿಗೆ ಬಿದ್ದು ಆಶೀರ್ವಾದ ತಗೋತಾ ಇದ್ದಾನೆ. ತುಂಬ ಚೆನ್ನಾಗಿ ಮಾಡ್ತಾ ಇದ್ದ. ಏನೋ ಒಂಥರ ಕ್ಯೂಟ್ನೆಸ್ಸು ದುವಿಕಲ್ಲಿ, ನನಗಂತೂ ತುಂಬಾ ಇಷ್ಟ ಆಗುತ್ತೆ.
ಊಟ ಮಾಡೋಕ್ಕೂ ಬಿಡ್ತಾ ಇಲ್ವಲ್ಲ ದುವಿ ನೀನು, ರಾಖಿ ಕಟ್ತೀನಿ.
ಅಪ್ಪು ಒಂಚೂರು ಹಿಂದೆ ಹೋಗು, ನಿನ್ ಮೂಗ್ ಕಾಣಿಸ್ತೈತೆ.
ಚೆನ್ನಾಗಿಲ್ಲ ಒಂದು.
ಹೋಗ್ಲಿ, ಹಂಗೆ ಒಂದು ವಿಡಿಯೋ ನೋಡು.
ಹಾ, ಆಯ್ತು.
ಹಾ, ಹಿಂಗ್ ಕಟ್ಟು. ಈ ತರ ಈ ತರ ಈ ಬಂತಲ್ವಾ? ಹಾ, ಹಿಂಗ್ ಕಟ್ಟು.
ಅವನು ಏನು ಕೇಳಲ್ಲ ಹೇಳ್ತಾ ಇರೋದು, ರಕ್ಷಾ ಬಂಧನ ಅಲ್ವಾ ಇದು, ನೀವೆಲ್ಲ ಸೇರಿ ನನ್ನ ರಕ್ಷೆ ಮಾಡಿ ಅಂತ.
ಚಿಕ್ಕೋರು.
ನನ್ನ ರಕ್ಷಣೆ ಮಾಡಿ ನೀವೆಲ್ಲ.
ಟಿವಿ ಆಫ್ ಮಾಡು, ನಾವು ಮಾತಾಡೋದು ಟಿವಿ ಸೌಂಡ್ ಕೇಳಿಸ್ತದೆ.
ನನ್ನಂತೂ ಕೆಲಸ ಇದ್ ಬಿಡಿಲಿ.
ಆದ್ರೂ ಟಿವಿ ನೋಡ್ತಾ ಇದ್ದಾನೆ.
ನೋಡಿ ಸ್ನೇಹಿತರೆ, ಇದು ಬಂದು ಈ ನನ್ನ ಮಗ ಎಂತ ನನ್ನ ಮಗ ಅಂದ್ರೆ ಅವನು ರಕ್ಷಾಬಂಧನ್ನು ಕಟ್ಟೋದು ತಂಗಿದಿರು ಅಕ್ತಿರು ತಮ್ಮದಿರಿಗೆ ಅಣ್ಣದಿರಿಗೆ ಕಟ್ಟೋದು.
ಅನ್ನ ಅನ್ನ ಆಯ್ತಾ? ನನ್ ಕಾಲ್ಗೆ ಯಾರು ಬೀಳ್ತಾರೆ? ನನ್ ಕಾಲ್ಗೆ ಯಾರು ಬೀಳ್ತಾರೆ?
ಈ ನನ್ನ ಮಗ ಯಾಕೆ ಕಟ್ತವನೆ ಅಂದ್ರೆ ನೀವೆಲ್ಲ ಸೇರಿ ರಕ್ಷೆ ಮಾಡಿ ನನಗೆ ಅಂತ ಕಟ್ತವನೆ.
ನನ್ ಕಾಲಿಗೆ ಬೀಳು, ನನ್ ಕಾಲಿಗೆ ಬೀಳು. ಓ ಬಂಗಾರ, I love you. ಎಷ್ಟು ಚೆನ್ನಾಗಿ ಕಾಲಿಗೆ ಬೀಳ್ತಾರೆ ನೋಡು.
ಕೈ ತೊಳ್ಕೊಂಡು ಫಸ್ಟು ಊಟ ಮಾಡೋಕ್ಕಿಂತ ಮುಂಚೆ.
ಸಾಕು, ಹೋಗ್ ಕೈ ತೊಳ್ಕೊಂಬ.
ನಿನ್ ಕಾಲಲ್ಲಿ ಏನೇನಿತ್ತೋ ಗೊತ್ತಿಲ್ಲ.
ಊಟ ಮಾಡೋಕೆ ಕೂತ್ಕೊಂಡಿದ್ವಿ, ಅವಾಗಲೂ ಕೂಡ ಬಿಡಲಿಲ್ಲ ಅವನು ರಾಖಿನ ಕಟ್ತಾ ಎಲ್ರಿಗೂ. ಆಮೇಲೆ ನೆಕ್ಸ್ಟ್ ಡೇ ನಾವು ಹೊರಟ್ವಿ, ನಾವು ಮನೆಗೆ ಹೋಗೋಣ ಅಂತ. ಸಂಡೇ ಇದು ಬಂದು ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ, Sunday Electronic City metro opening ಇತ್ತು, ಮೋದಿ ಕೂಡ ಬಂದು ಹೋಗಿದ್ರು ಅಲ್ಲಿಗೆ. ಸೊ ನಾವು ನನ್ನ ತಮ್ಮನ ಮನೆಯಿಂದ ಹೊರಟಿದೆ. ನಾವು ಸಂಜೆ ಫೈವ್ ಆಗಿತ್ತು, ಫೋರ್ ತರ್ಟಿ ಫೈವ್ ಮೇಲೆ ಆಗಿತ್ತು. ಸೊ ನಾನು ಬರಬೇಕಾದ್ರೆ ಅಲ್ಲಿ ಬರಬೇಕಾದ್ರೆ ಇದನ್ನ ನಾನು ಶೂಟ್ ಮಾಡಿಕೊಂಡೆ, ನೀವಿಲ್ಲಿ ನೋಡ್ಬೋದು. ತುಂಬ ಚೆನ್ನಾಗಿ ಲೈಟ್ ಅಲಂಕಾರ ಎಲ್ಲ ಮಾಡಿದರು ಮೆಟ್ರೋ ಸ್ಟೇಷನ್ನು ಎಲ್ಲದಕ್ಕೂ ಕೂಡ. ಪ್ರತಿಯೊಂದು ಮೆಟ್ರೋ ಸ್ಟೇಷನ್ ಏನೇನೆಲ್ಲ ಓಪನಿಂಗ್ ಇತ್ತು. ಸೊ ಬೊಮ್ಮಸಂದ್ರದಿಂದ ಆರ್ ವಿ ರೋಡ್ ತನಕ ಓಪನಿಂಗ್ ಇತ್ತು. ಸೊ ಅಲ್ಲಿ ತನಕನೂ ತುಂಬ ಚೆನ್ನಾಗಿ ಮಾಡಿದರು. ನಾನಿಲ್ಲಿ ಹೆಬ್ಬಗೋಡಿದು ಮತ್ತು ಕೋನಪ್ಪನ ಅಗ್ರಹಾರ ಇದೆಲ್ಲ ಸ್ವಲ್ಪ ಸ್ವಲ್ಪ ಹಾಗೆ ಶೂಟ್ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಲೈಟ್ ಅಲಂಕಾರನ ಮಾಡಿದ್ರಲ್ಲ, ಸೊ ಹಾಗಾಗಿ ಸೊ ಅಲ್ಲಿಂದ ನಾವು ಮನೆಗೆ ಬಂದ್ವಿ. ನೀವು ಲಾಸ್ಟ್ ಇಯರ್ ವ್ಲಾಗ್ಸ್ ಎಲ್ಲ ನಂದು ನೋಡಿರ್ತೀರ ಅಂತ ಅಂದ್ಕೊಂಡಿರ್ತೀನಿ. ನಮ್ಮ ನಾದಿನಿ ಡೆಲ್ಲಿಯಿಂದ ರಾಖಿನ ಕಳಿಸ್ತಾರೆ ವರ್ಷ ವರ್ಷ. ನಾವು ಡೆಲ್ಲಿಲಿದ್ದಾಗ ಅಲ್ಲೇ ಕಟ್ಟಿಸ್ಕೊತಾ ಇದ್ರು ವಿಜಯ್. ಯಾವಾಗ ನಾವು ಬ್ಯಾಂಗ್ಳೂರ್ ಶಿಫ್ಟ್ ಆದ್ವಿ ಆವಾಗಿಂದ ವರ್ಷ ವರ್ಷವೂ ಕೂಡ ತಪ್ಪದೇನೆ ಡೆಲ್ಲಿಯಿಂದ ರಾಖಿ ಬರುತ್ತೆ ನಮಗೆ. ಸೊ ನಮ್ಮ ನಾದಿನಿ ಮಗಳು ಬಂದು ದುವಿಗೆ ಮತ್ತು ಅಪ್ಪುಗೆ ಇಬ್ರಿಗೂ ಕೂಡ ರಾಖಿನ ಕಳಿಸ್ತಾಳೆ ಅಲ್ಲಿಂದ. ಸೊ ಮೂರು ಜನಕ್ಕೂ ರಾಖಿ ಡೆಲ್ಲಿಯಿಂದನೇ ವರ್ಷ ವರ್ಷ ಬಂದುಬಿಡುತ್ತೆ. ಅಪ್ಪು ಯಾವಾಗ ಒಂದು ಏಯ್ಟ್ ಮಂತ್ಸ್ ಇದ್ದ ಅವನು ಹುಟ್ಟಿದಾಗ, ಸೊ ಏಯ್ಟ್ ಮಂತ್ಸಿಂದನೂ ಫಸ್ಟು ರಾಖಿಯಿಂದನೂ ನಮ್ಮ ನಾದಿನಿ ಮಗಳೇ ಅವನಿಗೆ ಕಟ್ಕೊಂಬರ್ತಾ ಇರೋದು. ಮತ್ತು ದುವಿಗೂ ಅಷ್ಟೇ, ದುವಿ ಬೆಂಗಳೂರಲ್ಲಿ ಹುಟ್ಟಿ ಬೆಂಗಳೂರಲ್ಲೇ ಇದ್ರೂ ಸಹ ಅವನಿಗೂ ಅಷ್ಟೇ ಹುಟ್ಟಿದಾಗ್ಲಿಂದನೂ ನಮ್ಮ ನಾದಿನಿ ಮಗಳೇ ಕಳಿಸ್ತಾ ಇರೋದು. ಸೊ ವರ್ಷ ವರ್ಷ ಮಾತ್ರ ನಮ್ಮ ನಾದಿನಿ ರಾಖಿ ಮತ್ತು ನಾದಿನಿ ಮಗಳು ರಾಖಿ ಮಾತ್ರ ಮಿಸ್ ಆಗಲ್ಲ, ಡೆಲ್ಲಿಯಿಂದ ಬಂದುಬಿಡುತ್ತೆ ನಮಗೆ.
ಈ ಕಡೆ ಬಾ, ಈ ಕಡೆ ಬಾ, ಅದೆಲ್ಲ ಮಾಡ್ಬೇಡ ನೀನು. ದುಬಿ ಫೋನ್ ಇಡು, ಫೋನ್ ಇಡು, ಹೇಳ್ತೀನಿ. ಫೋನ್ ಇಡು. ಹೇಳ ಮತ್ತೆ ಕೇಳಲ್ವಾ ನೋಡು, ನನ್ ಕವರ್ ಬರಲ್ಲ ಅದಕ್ಕೆ.
ಡೆಲ್ಲಿಯಿಂದ ರಾಖಿ ಬಂದಿದ್ದು ಸ್ಯಾಟರ್ಡೆ ಕರೆಕ್ಟಾಗಿ ರಕ್ಷಾ ಬಂಧನ ದಿನವೇ ಬಂತು. ಬಟ್ ನಾವೇನಂದರೆ ಫ್ರೈಡೇನೇ ಹೋಗ್ಬಿಟ್ಟಿದ್ವಲ್ಲ, ವರಮಹಾಲಕ್ಷ್ಮಿ ಹಬ್ಬದ ದಿನವೇ ನಾವು ನನ್ನ ತಮ್ಮನ ಮನೆಗೆ ಹೋಗ್ಬಿಟ್ಟಿದ್ವಿ. ಸೊ ರಾಖಿನ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಸೆಕ್ಯೂರಿಟಿ ಹತ್ರ ಕೊಟ್ಟು ಹೋಗಿದ್ರು. ಸೊ ಹಾಗಾಗಿ ಈ ರಾಖಿ ಏನಾದರೂ ಮೊದಲೇ ಬಂದುಬಿಟ್ಟಿದ್ದಿದ್ರೆ ನಾವು ಅಲ್ಲೇ ತೊಗೊಂಡೋಗಿ ಅಲ್ಲೇ ಕಟ್ಟಿಸ್ಕೊಳ್ಳೋದಕ್ಕೂ ಸರಿ ಹೋಗ್ಬಿಡ್ತಿತ್ತು. ಒಂದೇ ದಿನ ಎಲ್ಲ ರಾಖಿ ಸೆಲೆಬ್ರೇಷನ್ ಸರಿ ಹೋಗೋದು. ನಾವು ಅವತ್ತು ಇಲ್ಲದೆ ಇರೋ ಕಾರಣದಿಂದ ಸೊ ಏನು ಮಾಡೋದು ಅಂದ್ಬಿಟ್ಟು ಸಂಡೇ ಬಂದಿದ್ದು ಕೂಡ ನೈಟ್ ಆಗಿತ್ತು. ಸೊ ಅವಾಗ ಏನು ಕಟ್ಕೊಳ್ಳೋದು, ಬೆಳಗ್ಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲರೂ ಸ್ನಾನ ಮಾಡಿ ಕಟ್ಕೊಳ್ಳೋಣ ಒಟ್ಟಿಗೆ ಅಂದ್ಬಿಟ್ಟು ಇದು ಮಂಡೇ ನಾವು ರಾಖಿನ ಕಟ್ಕೊತಾ ಇರೋದು.
ಇದು ಮಳೆ.
ಹ್ಮ್ आपका भी है।
ನಾನ್ ಕಟ್ಟಂಗಿಲ್ಲ.
दो पापा आप।
ಸೊ ಹೇಗಾಗ್ಬಿಟ್ಟಿದೆ ಅಂದರೆ ವರ್ಷ ವರ್ಷ ಅಲ್ಲಿದ್ದಾಗ ಹೆಂಗೋ ಅಲ್ಲಿ ನಮ್ಮ ನಾದಿನಿ ಹತ್ರನೇ ಕಟ್ಟಿಸ್ಕೊತಾ ಇದ್ರು ವಿಜಯ್. ಮತ್ತು ನಮ್ಮ ನಾದಿನಿ ಮಗಳೂ ಕೂಡ ದುವಿ ಅಪ್ ಅಪ್ಪುಗೆಲ್ಲ ಕಟ್ತಾ ಇದ್ಲು ಅಲ್ಲಿದ್ದಾಗ. ದುವಿ ಅಂತೂ ಹುಟ್ದಾಗ್ಲಿಂದ ಇಲ್ಲೇ ಇರೋದು ಬಿಡಿ. ಸೊ ಇವಾಗ ಏನಾಗ್ಬಿಟ್ಟಿದೆ ಅಂದರೆ ನಾವು ನಾವೇ ಕಟ್ಕೋಬೇಕಾಗಿದೆ ರಾಖಿನ. ಸೊ ನೀವಿಲ್ಲಿ ನೋಡ್ಬೋದು, ದುವಿಗೆ ನಾನೇ ಕಟ್ತಾ ಇದ್ದೀನಿ. ಕಟ್ಟಂಗಿಲ್ಲ ಅಂತ ಅಂದೆ, ಬಟ್ ಏನು ಮಾಡೋದಕ್ಕಾಗಲ್ಲ. Delhi ಇಂದ ಕಳಿಸಿದ್ದಾರೆ, ಯಾರೂ ಇಲ್ಲ ಇಲ್ಲಿ ಕಟ್ಟೋದಕ್ಕೆ. ಸೊ ಹಾಗಾಗಿ ನಾವು ನಾವೇ ಕಟ್ಕೊಂಡಂಗಾಯಿತು. ಅದೇ ಏನಾದರೂ ಮೊದಲೇ ಬಂದಿದ್ದರೆ ಅಲ್ಲೇ ತೊಗೊಂಡೋಗಿ ನನ್ನ ತಮ್ಮನ ವೈಫ್ ಹತ್ರ ಕಟ್ಟಿಸ್ಕೋಬೋದಿತ್ತು. ಸೊ ನಾನು ಅದನ್ನೇ ಯೋಚನೆ ಮಾಡ್ತಿದ್ದೆ, ಬೇಗ ಬಂದರೆ ಸಾಕಪ್ಪ ಅಲ್ಲಿಗೆ ತೊಗೊಂಡೋಗೋಣ ಕಟ್ಟಿಸ್ಕೊಳ್ಳೋಣ ಅಂತ. ಬಟ್ ಇನ್ನೊಂದು, ನಾನು ಸಂಡೇ ಬಂದನಲ್ಲ ಅಲ್ಲಿಂದ ನನ್ನ ತಮ್ಮನ ಮನೆಯಿಂದ, ಆವಾಗ ನನಗೆ ಪೀರಿಯಡ್ಸ್ ಕೂಡ ಆಯಿತು. ಸೊ ಇನ್ನು ಏನು ಮಾಡೋದು ಅಂದ್ಬಿಟ್ಟು ಮಂಡೇ ರಾಖಿ ಕಟ್ಕೊಳ ಅಂದಮೇಲೆ ಮತ್ತು ಟೂ ಡೇಸ್ ನನಗೆ ರೆಸ್ಟ್ ಕೂಡ ಬೇಕಿತ್ತು. ಹಾಗಾಗಿ ಎಡಿಟಿಂಗ್ ಮಾಡೋದಕ್ಕೂ ಆಗಲಿಲ್ಲ. ಆಮೇಲೆ ದುವಿಗೆ ಬೇರೆ ಸ್ವಲ್ಪ ಹುಷಾರಿಲ್ಲ ಇವಾಗ. ಸೊ ಹಾಗಾಗಿ ಎಡಿಟಿಂಗ್ ಎಲ್ಲ ತುಂಬಾ ಲೇಟ್ ಆಗಿಬಿಡ್ತು. ಸೊ ಹಾಗಾಗಿ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ದುವಿಗೆ ಸ್ಪೈಡರ್ ಮ್ಯಾನ್ ತುಂಬಾ ಇಷ್ಟ ಅಂದ್ಬಿಟ್ಟು ಇಲ್ಲಿ ಸ್ಪೈಡರ್ ಮ್ಯಾನ್ನ ರಾಖಿನ ಕಳಿಸಿದ್ರು. ಅದು ಎರಡು ಕಳಿಸಿದ್ರು, ಎರಡು ಡಿಫ್ರೆಂಟ್ ಡಿಫ್ರೆಂಟ್ ಇದೆ ಅಂದ್ಬಿಟ್ಟು ಎರಡು ಇರಲಿ ಬಿಡು ಅಂತ ಅಂದರು ವಿಜಯ್. ಸೊ ಎರಡು ಕೂಡ ಕಳಿಸಿದ್ರು. ದುವಿಗಂತೂ ತುಂಬಾ ಇಷ್ಟ ಅನಿಸುತ್ತೆ ವೀಡಿಯೋಸಲ್ಲೆಲ್ಲ ಬರೋದಕ್ಕೆ. ನೋಡಿ ಬಂದು ರಾಖಿ ಎಲ್ಲ ತೋರಿಸ್ತಿದ್ದ ಕ್ಯಾಮ್ರಾ ಮುಂದೆ. ಸೊ ನೀವಿಲ್ಲಿ ನೋಡ್ಬೋದು. ಡೆಲ್ಲಿ ಸೈಡ್ ನಿಮಗೆ ಗೊತ್ತೇ ಇರುತ್ತೆ, ನಾನು ಲಾಸ್ಟ್ ಇಯರ್ ಬ್ಲಾಗಲ್ಲೂ ಕೂಡ ಹಾಕಿದ್ದೆ. ಅಣ್ಣಗೆ ರಾಖಿ ಕಟ್ಟಿದರೆ ಅತ್ತಿಗೆಗೂ ಕೂಡ ಕಟ್ತಾರೆ. ಸೊ ಹಾಗಾಗಿ ನನಗೆ ಬ್ಯಾಂಗಲ್ಸ್ ರೀತಿ ವರ್ಷ ವರ್ಷ ನಮ್ಮ ನಾದಿನಿ ಕಳಿಸ್ತಾ ಇರ್ತಾರೆ, ನಾನು ಎಷ್ಟೊಂದು ಬ್ಲಾಗಲ್ಲಿ ಹೇಳಿರ್ತೀನಿ. ಸೊ ಇವೆರಡು ಕೇಳಿದರು. ವೀಡಿಯೋ ಕಾಲ್ ಮಾಡ್ತಾರೆ ಅವರು ಫಸ್ಟು, ರಾಖಿ ತೊಗೊಳಕ್ಕಿಂತ ಮೊದಲು ವೀಡಿಯೋ ಕಾಲ್ ಮಾಡ್ತಾರೆ, ನಿಮ್ಗೆ ಯಾವ ಥರ ಇಷ್ಟ ಹೇಳು ಅಂತ. ಮತ್ತು ದುವಿಗೆ ಕಾರ್ಟೂನ್ಸ್ ಎಲ್ಲ ಇಷ್ಟ ಆಗುತ್ತಲ್ಲ, ಸೊ ಹಾಗಾಗಿ ಅವ್ರು ಫಸ್ಟೇ ಕಾಲ್ ಮಾಡಿ ವೀಡಿಯೋ ಕಾಲಲ್ಲಿ ತೋರಿಸ್ತಾರೆ, ನಿನ್ಗೆ ಯಾವ್ದು ಇಷ್ಟ, ದುವಿಗೆ ಯಾವ್ದು ಇಷ್ಟ ಎಲ್ಲರೂ ಕೇಳ್ತಾರೆ ನಿಮ್ಗೆ ಯಾವ ಥರ ಬೇಕಂತ. ಅಪ್ಪು ಮತ್ತು ವಿಜಯ್ ಇಬ್ಬರೂ ಕೂಡ ಸಿಂಪಲ್ ಸಿಂಪಲ್ ರಾಖಿ ಅಷ್ಟೇ ದಾರ ಥರ ಇಷ್ಟಪಡ್ತಾರೆ. ದಾರದ್ದು ಮೂರು ಕೂಡ ಕಳಿಸಿದ್ರು, ಮೂರು ಜನನೂ ದಾರದ ಥರ ಕಟ್ಕೊಳ್ಳಿ. ದುವಿಗೆ ಸ್ಪೈಡರ್ ಮ್ಯಾನ್ ಇಷ್ಟ ಅಂದ್ಬಿಟ್ಟು ಎರಡು ಥರ ಸ್ಪೈಡರ್ ಮ್ಯಾನ್ನ ಕಳಿಸಿದ್ರು. ನನಗೆ ಬ್ಯಾಂಗಲ್ಸ್ ರೀತಿ ನೀವು ನೋಡ್ಬೋದು, ತುಂಬ ಕಲೆಕ್ಟ್ ಆಗಿಬಿಟ್ಟಿದೆ ನನ್ನ ಹತ್ರ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಂದು ಟ್ವೆಲ್ ಇಯರ್ಸಿಂದ ತುಂಬಾ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲೆಲ್ಲ ದಾರ ಥರ ಕಟ್ತಾಯಿದ್ರು ನಾನು ಡೆಲ್ಲಿಲಿದ್ದಾಗ. ಆಮೇಲೆ ಆಮೇಲೆ ಬ್ಯಾಂಗಲ್ಸ್ ಡಿಸೈನ್ಸ್ ಎಲ್ಲ ಬಂತು ಅಂದ್ಬಿಟ್ಟು ಈಗ ಒಂದು ಟೆನ್ ಇಯರ್ಸಿಂದ ಬ್ಯಾಂಗಲ್ಸ್ ಥರನೇ ಕಳಿಸ್ತಾ ಇರ್ತಾರೆ ಯಾವಾಗ್ಲೂ. ತುಂಬಾ ಕಲೆಕ್ಟ್ ಮಾಡಿದ್ದೀನಿ ನಾನು. ಸೊ ಎರಡು ತೋರಿಸಿದ್ರು ನನಗೆ, ಎರಡು ಒಂದೊಂದು ಕಳಿಸಿ, ಏನಾಗಲ್ಲ ಕಲರ್ ಡಿಫ್ರೆಂಟ್ ಇದ್ದರೆ ಚೆನ್ನಾಗಿರುತ್ತೆ, ಎರಡು ಕಳಿಸಿ ಅಂತ ಅಂದಿದೆ. ಸೊ ನನಗೆ ಎರಡು ಬ್ಯಾಂಗಲ್ಸ್ ರೀತಿ ರಾಖಿನ ಕಳಿಸಿದ್ರು. ಅವ್ರ ಮೂರು ಜನಕ್ಕೆ ಚಂದನದದು. ಸೊ ಆ ಒಂದು ರಾಖಿನ ಕಳಿಸಿದ್ರು. ಸ್ಮೆಲ್ ಇರ್ತಾಯಿತ್ತು, ಅದನ್ನು ಮೂಸಿ ನೋಡ್ತಾಯಿದ್ರು ವಿಜಯ್, ಅಪ್ಪು ಎಲ್ಲರೂ ಕೂಡ. ಚಂದನದಿಂದ ಮಾಡಿರೋವಂಥ ರಾಖಿ. ಸೊ ಹಾಗಾಗಿ ಮೂರು ಜನನೂ ರಾಖಿನ ಕಟ್ಕೊಂಡ್ರು. ಆಮೇಲೆ ದುವಿಗೆ ಎರಡೆರಡು ಸ್ಪ ಸ್ಪೈಡರ್ ಮ್ಯಾನ್ ರಾಖಿನೂ ಕೂಡ ಕಟ್ಟಿದ್ವಿ. ಅಪ್ಪುನೂ ಅಷ್ಟೇ, ದುವಿಕಂಗಿದ್ದಾಗ ಅವನು ಕೂಡ ಡೋರೆಮಾನ್ ರಾಖಿ ಮತ್ತು ಚೋಟಾ ಭೀಮ್ ಈ ರೀತಿ ಎಲ್ಲ ಕೇಳ್ತಾ ಇದ್ದ. ನಮ್ಮ ನಾದಿನಿ ಕಾಲ್ ಮಾಡಿದಾಗೆಲ್ಲ ವೀಡಿಯೋ ಕಾಲಲ್ಲಿ ಹೇಳ್ತಾ ಇದ್ದ, ನನಗೆ ಚೋಟಾ ಭೀಮ್ ಬೇಕು, ಡೋರೆಮಾನ್ ಬೇಕು ಈ ರೀತಿ ಎಲ್ಲ. ಬಟ್ ಇವಾಗ ಅವ್ನು ದೊಡ್ಡನಾಗಿದ್ದಾನಲ್ಲ, ಆ ರೀತಿ ಎಲ್ಲ ಕಾರ್ಟೂನ್ಸ್ ಎಲ್ಲ ಇಷ್ಟಪಡಲ್ಲ. ಅವನು ಸಿಂಪಲ್ ದಾರ ಥರ ಪಪ್ಪಾಗೆ ಯಾವ ರೀತಿ ಕಳಿಸ್ತೀರಾ ಅದೇ ರೀತಿ ನನಗೂ ಕಳಿಸಿ ಅಂತ ಹೇಳ್ತಾನೆ ಅಷ್ಟೇ. ದುವಿ ಇನ್ನೂ ಚಿಕ್ಕೋನಲ್ಲ, ಇನ್ನೂ ಕಾರ್ಟೂನ್ ಇದೆಲ್ಲ ಇವಾಗ ಅವ್ನಿಗೆ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಅವನು ಇನ್ನೊಂದು ಸ್ವಲ್ಪ ವರ್ಷ ಇದೇ ರೀತಿ ಕಾರ್ಟೂನ್ ರಾಖಿ ಇದೆಲ್ಲ ಇಷ್ಟಪಡ್ತಾನೆ. ಆಮೇಲೆ ಆಮೇಲೆ ಅವನು ಕೂಡ ಅಷ್ಟೇ ಅಪ್ಪು ಥರ ಚೇಂಜ್ ಆಗ್ತಾನೆ. ಸೊ ಈ ರೀತಿ ನಾವು ನಾವೇನೇ ರಾಖಿನ ಕಟ್ಕೊಂಡು ಈ ಒಂದು ರಾಖಿ ಹಬ್ಬನ ನನ್ನ ತಮ್ಮನ ಮನೇಲಿ ಒಂದಿನ ಸೆಲೆಬ್ರೇಷನ್ ಮಾಡಿದ್ವಿ. ಮಂಡೇ ನಮ್ಮ ಮನೆಯಲ್ಲಿ ನಾವು ಸೆಲೆಬ್ರೇಷನ್ ಮಾಡ್ಕೊಂಡ್ವಿ. ಸೊ ಈ ರೀತಿ ಒಂದು ನಮ್ಮ ರಾಖಿ ಹಬ್ಬದ ದಿನದ್ದು ಈ ರೀತಿ ಹೋಯಿತು ಅಂತಲೇ ಹೇಳ್ಬೋದು. ಈ ಒಂದು ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ಒಂದು ಬ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much, bye, take care.